ಕೇರಳದಲ್ಲಿ ಹಿಂದೂಗಳನ್ನ ಒಗ್ಗೂಡಿಸಲಾರದ, ಕ್ರಿಶ್ಚಿಯನ್ರನ್ನ ಸಂಪೂರ್ಣ ತಲುಪಲಾಗದ ಬಿಜೆಪಿ ಈಗ ಮುಸ್ಲಿಮರ ಮನೆ ಬಾಗಿಲು ತಟ್ತಾ ಇರೋದು ಯಾಕೆ? ಅದರ ನಾಯಕರೆಲ್ಲ ಒಂದು ಸಮುದಾಯದ ವಿರುದ್ಧ ಉದ್ರೇಕಕಾರಿ ಮಾತನಾಡುವ ಮೂಲಕನೇ ರಾಜಕೀಯದಲ್ಲಿರುವಾಗ ಬಿಜೆಪಿ ಹೇಗೆ ಆ ಸಮುದಾಯದ ವಿಶ್ವಾಸವನ್ನ ಸಂಪಾದಿಸೋದಿಕ್ಕೆ ಸಾಧ್ಯ ಇದೆ? ಹೊಸ ಮತದಾರರನ್ನ ಹುಡುಕುವಂತಹ ಈ ಯತ್ನದಲ್ಲಿ ಬಿಜೆಪಿ ತನ್ನದೇ ಆದಂತಹ ನೆಲೆಯೊಂದಿಗೆ ಸಂಘರ್ಷವನ್ನ ಎದುರಿಸಬೇಕಾಗಿದೆಯಾ? ಬಿಜೆಪಿಯ ಈ ಡಬಲ್ ಸ್ಟ್ಯಾಂಡರ್ಡ್ ಅದರ ಎದುರಾಳಿಗಳಾದಂತಹ UDF, LDFಗೆ ಅಲ್ಪಸಂಖ್ಯಾತರ ಮತಗಳನ್ನ ಕ್ರೋಢೀಕರಿಸೋದಿಕ್ಕೆ ಹೊಸದೇ ಅಸ್ತ್ರವನ್ನ ನೀಡ್ತಾ ಇದೆಯಾ? ಬಿಜೆಪಿ ಸರ್ಕಾರಗಳ ಯಾವುದೇ ಮಾದರಿಗಿಂತ ಈಗಾಗಲೇ ಹೆಚ್ಚು ಅಭಿವೃದ್ಧಿ ಹೊಂದಿದಂತಹ ರಾಜ್ಯಕ್ಕಾಗಿ ವಿಕಸಿತ ಕೇರಳ ಅನ್ನುವಂತಹ ಘೋಷಣೆ ಬಿಜೆಪಿಯ ಮತ್ತೊಂದು ಟೊಳ್ಳು ನಾಟಕನ. ಕೇರಳದ ರಾಜಕೀಯವಾಗಿ ಜಾಗೃತವಾಗಿರುವಂತಹ ಮುಸ್ಲಿಂ ಸಮುದಾಯ ಬಿಜೆಪಿಯ ಈ ನಾಟಕವನ್ನ ಹೇಗ್ ನೋಡಬಹುದು? ಒಂದ್ ಕಡೆಗೆ ಹಿಂದೂ ರಾಷ್ಟ್ರ ಆಗ್ಬೇಕು, ಮುಸ್ಲಿಮರು ಬೇಕಾಗಿದ್ರೆ ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಹೇಳುವಂತ ಬಿಜೆಪಿ ನಾಯಕರು, ಹಾಗೆ ಇನ್ನೊಂದ್ ಕಡೆಗೆ ಮುಸ್ಲಿಮರ ಮನೆಗೆ ಹೋಗಿ ನಾವು ನಿಮ್ಮ ಹಿತೈಷಿಗಳು ಅಂತ ಹೇಳುವಂತ ಪ್ರಯತ್ನ. ಏನಿದು ಕೇರಳದಲ್ಲಿ ಬಿಜೆಪಿಯ ಹೊಸ ರಾಜಕೀಯ? ಇದರಿಂದ ಏನಾಗ್ಲಿದೆ? ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಎಲ್ಲ ಕಡೆ ಆಯ್ತು, ಬಿಜೆಪಿ ಈಗ ಕೇರಳದಲ್ಲಿ ತನ್ನ ಹೊಸ ಆಟವನ್ನ ಶುರು ಮಾಡ್ಕೊಂಡಿದೆ. LDF ಮತ್ತೆ UDF ಪ್ರಾಬಲ್ಯವನ್ನು ಹೊಂದಿರುವಂತಹ ಮತ್ತೆ ರಾಜಕೀಯವಾಗಿ ಪ್ರಬಲವಾದಂತಹ ಮುಸ್ಲಿಂ ಮತ್ತೆ ಕ್ರಿಶ್ಚಿಯನ್ ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಜ್ಯದಲ್ಲಿ ಶುರುವಾಗಿರುವಂತಹ ಅದರ ಹೊಸ ಆಟ ಇದು. ಮಾಜಿ ಕೇಂದ್ರ ಸಚಿವ ಮತ್ತೆ ಪಕ್ಷದ ರಾಜ್ಯಾಧ್ಯಕ್ಷ ರಾಜೀವ್ ಚಂದ್ರಶೇಖರ್ ಉಸ್ತುವಾರಿಯಲ್ಲಿ ಬಿಜೆಪಿ ಈಗ ಮುಸ್ಲಿಂ ಔಟ್ರೀಚ್ ಪ್ರೋಗ್ರಾಮ್ ಅನ್ನ ಘೋಷಣೆ ಮಾಡಿದೆ. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಅಬ್ದುಲ್ ಸಲಾಂ ನೇತೃತ್ವದಲ್ಲಿ ಕೇರಳದ ಪ್ರತಿಯೊಂದು ಮುಸ್ಲಿಂ ಮನೆಗೆ ಭೇಟಿ ನೀಡೋದು ಇದ್ರ ಉದ್ದೇಶ ಆಗಿದೆ. ಆದ್ರೆ ಇದು ಮತಗಳಿಗಾಗಿ ಅಲ್ಲ ಅಂತ ಬಿಜೆಪಿ ಹೇಳ್ಕೊಳ್ತಾ ಇದೆ. ಅವರಲ್ಲಿ ವಿಶ್ವಾಸವನ್ನ ಮೂಡಿಸುವಂತಹ ಮಾತನ್ನ ಬಿಜೆಪಿ ಈಗ ಆಡ್ತಾ ಇದೆ. ಹೊಸ ವಿಕಸಿತ ಕೇರಳದ ಕಥೆಯನ್ನ ಅದು ಈಗ ಹೇಳ್ತಾ ಇದೆ. ಸಮಾಜದ ಎಲ್ಲ ವರ್ಗಗಳ ವಿಶ್ವಾಸವನ್ನ ಗಳಿಸುವಂತಹ ಈ ಕಥೆ ಎಷ್ಟು ಪ್ರಾಮಾಣಿಕ ಅನ್ನೋದು ಪ್ರಶ್ನೆ ಈಗ. ಇದು ಎಲ್ಲರನ್ನ ಒಳಗೊಳ್ಳುವಂತಹ ರಾಜಕೀಯ ಸಂಕೇತವಾಗಿರೋದಕ್ಕಿಂತಾನು ಹೆಚ್ಚಾಗಿ ಇದ್ರ ಬೇರೆಯದೇ ಅಜೆಂಡಾದ ಬಗ್ಗೆ ಸುಳಿವು ನೀಡ್ತಾ ಇದೆ. ಮತ್ತಿದನ್ನ ಸ್ವತಃ ಬಿಜೆಪಿನೇ ಬಹಿರಂಗವಾಗಿ ಒಪ್ಕೊಳ್ಳೋ ಹಾಗಿದೆ. ಈಗ ತನ್ನ ಬತ್ತಳಿಕೆಯಲ್ಲಿನ ಎಲ್ಲ ಅಸ್ತ್ರಗಳು ಖಾಲಿಯಾದ ಬಳಿಕ ಅದು ಈ ಹಾದಿಯನ್ನ ಹಿಡಿದಿರೋ ಹಾಗೆ ಕಾಣುತ್ತೆ. ಆದ್ರೆ ಈ ಯೋಜನೆನೇ ಸ್ವತಃ ವಿರೋಧಾಭಾಸಗಳಿಂದ ತುಂಬಿದೆ. 2025ರಲ್ಲಿ ಬಿಜೆಪಿ ಮುಸ್ಲಿಮರ ಮನೆ ಬಾಗಿಲುಗಳನ್ನ ಯಾಕೆ ತಟ್ತಾ ಇದೆ? ಕೇರಳದಲ್ಲಿ ಅದು ವಿಫಲವಾಗ್ತಾ ಬಂದಿರೋದನ್ನ ನೋಡುವಾಗ ಇದು ಆ ರಾಜ್ಯದಲ್ಲಿ ಬಿಜೆಪಿಯ ಕಟ್ಟ ಕಡೆಯ ಆಯ್ಕೆ ಅನ್ನೋದು ಸ್ಪಷ್ಟ ಆಗುತ್ತೆ. 1980ರ ದಶಕದಿಂದ 2014ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಏರೋವರೆಗೆ ಕೇರಳದಲ್ಲಿ ಬಿಜೆಪಿ ಆಟ ಏನೂ ನಡೀತಾ ಇರಲಿಲ್ಲ. ಅದು ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಎರಡೂ ರಂಗಗಳ ಭ್ರಷ್ಟಾಚಾರವನ್ನ ಖಂಡಿಸ್ತಾ ಇತ್ತೆ ಹೊರತು ತನ್ನ ಕೋಮುವಾದಿ ಮುಖವನ್ನ ತೋರಿಸ್ಕೊಂಡಿರ್ಲಿಲ್ಲ. ಆದ್ರೆ ಆ ಸಭ್ಯತೆ ಪೂರ್ತಿ ವಿಫಲ ಆಯ್ತು, ಮತ್ತೆ ಅದು ಹೊರಗಿನ ಪಕ್ಷವಾಗಿ ಉಳಿದು 5ರಿಂದ 6% ಮತಪಾಲನ್ನ ದಾಟೋದಿಕ್ಕೂ ಕೂಡ ಹೆಣಗಾಡ್ತು. 2014ರ ನಂತರದ ಮೋದಿ ಎಫೆಕ್ಟ್ ಮತ್ತೆ ಈಳವ ಸಮುದಾಯದ BDJS ಜೊತೆಗಿನ ಮೈತ್ರಿ ಬಳಿಕ ಬಿಜೆಪಿ ಚಿಗುರ್ಕೊಳ್ತು. ಅದರ ಮತಪಾಲು 2 ಅಂಕೆಗಳಿಗೆ ಏರ್ತು. ಆದ್ರೆ ಅದು ಕೂಡ ಒಂದ್ ಹಂತಕ್ಕಷ್ಟೇನೆ ಸೀಮಿತ ಆಯಿತು. ಆ ಹೊತ್ತಿಗೆ ಅದು ಹಿಂದೂ ಮತಗಳ ಒಂದು ಭಾಗವನ್ನ ಒಗ್ಗೂಡಿಸ್ತು. ಆದ್ರೆ ಅಲ್ಪಸಂಖ್ಯಾತರ ಜನಸಂಖ್ಯೆಯ ಸುಮಾರು ಅರ್ಧದಷ್ಟಿರುವಂತಹ ಕೇರಳದಲ್ಲಿ ತನ್ನ ಆಟ ನಡೆಸೋದಿಕ್ಕೆ ಆ ಹಿಂದೂ ಮತದಾರರ ಸಂಖ್ಯೆ ಅದಕ್ಕೆ ಸಾಕಾಗೋದಿಲ್ಲ. ಇದಾದ ನಂತರ ಅದು ಒಂದು ಕಡೆ ತನ್ನ ಬಲವರ್ಧನೆಯನ್ನ ಮಾಡ್ಕೊಳ್ತಾನೆ, ಇನ್ನೊಂದು ಕಡೆಯಿಂದ ವಿಭಜನೆಯ ರಾಜಕಾರಣವನ್ನು ಕೂಡ ಶುರು ಮಾಡ್ತು. ಮೊದಲು ಶಬರಿಮಲೆ ವಿವಾದದ ದೊಡ್ಡ ಅವಕಾಶ ಬಿಜೆಪಿಗೆ ಸಿಕ್ತು. LDF ಸರ್ಕಾರದ ನಿಲುವಿನ ವಿರುದ್ಧ ಹಿಂದೂ ಮತ ಬ್ಯಾಂಕ್ ಅನ್ನು ಒಗ್ಗೂಡಿಸುವಂತಹ ಅಜೆಂಡಾದೊಂದಿಗೆ ಬಿಜೆಪಿ ನಿಂತು ಬಿಡ್ತು. ಈ ತಂತ್ರ ಅದರ ನೆಲೆಯನ್ನು ಕೂಡ ಬಲಪಡಿಸಿದ್ರು, ರಾಜ್ಯದ ಅಲ್ಪಸಂಖ್ಯಾತರ ಆತಂಕಗಳನ್ನು ಇನ್ನಷ್ಟು ಹೆಚ್ಚು ಮಾಡ್ತು. ಅದಾದ ಬಳಿಕ ಸಾಮಾಜಿಕ ಬಿರುಕು ಮೂಡಿಸುವಂತಹ ಪ್ರಯತ್ನದಲ್ಲಿ ತೊಡಗ್ತು. ಕೆ ಸುರೇಂದ್ರನ್ ಅವರ ಅಧ್ಯಕ್ಷತೆಯಲ್ಲಿ ಅದು ಲವ್ ಜಿಹಾದ್ ನಿರೂಪಣೆಯನ್ನ ಬಹಳ ಜೋರಾಗಿ ಪ್ರಚಾರ ಮಾಡ್ತು. ಅದು ಸ್ಪಷ್ಟ ರಾಜಕೀಯ ತಂತ್ರ ಆಗಿತ್ತು. ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಂ ಸಮುದಾಯಗಳ ನಡುವೆ ಒಡಕು ಮೂಡಿಸೋದು ಅದರ ಮುಖ್ಯ ಗುರಿಯಾಗಿತ್ತು. ಅವೆರಡೂ ಸಾಂಪ್ರದಾಯಿಕವಾಗಿ UDFನ ಬೆನ್ನಿಗೆ ನಿಂತಿವೆ. UDFನಿಂದ ಕ್ರಿಶ್ಚಿಯನ್ ಮತಗಳನ್ನ ಬೇರ್ಪಡಿಸಿ ತನ್ನತ್ತ ಸೆಳೆಯೋದು, UDF ಅನ್ನೇ ಒಡೆಯೋದು ಅದರ ಅಜೆಂಡಾ ಆಗಿತ್ತು. ಆದ್ರೆ ಆ ತಂತ್ರ ಕೂಡ ವಿಫಲ ಆಯಿತು. ಕ್ರಿಶ್ಚಿಯನ್ ಮತ್ತೆ ಮುಸ್ಲಿಂ ಎರಡೂ ಅಲ್ಪಸಂಖ್ಯಾತರ ಮತಗಳು ವಿಭಜನೆ ಆಗ್ಲಿಲ್ಲ, ಬದಲಾಗಿ ಅದು ಹಂಚಿಕೆ ಆಗುವಂತ ಅಪಾಯ ಕಂಡಿತು. ಅದು ಮಾತ್ರ ಅಲ್ಲದೆ ಅದು UDF ಜೊತೆಗೆ ಇನ್ನಷ್ಟು ಬಲವಾಗಿ ನಿಂತ್ಕೊಳ್ತು. ಈಗ ಕೇರಳದ ಬಿಜೆಪಿ ನಾಯಕತ್ವಕ್ಕೆ ಎರಡು ಪ್ರಮುಖ ಅಲ್ಪಸಂಖ್ಯಾತ ಸಮುದಾಯಗಳಲ್ಲಿ ಕನಿಷ್ಠ ಒಂದರ ಬೆಂಬಲ ಇಲ್ಲದೆ ಕೇರಳದಲ್ಲಿ ಗೆಲ್ಲೋದಿಕ್ ಸಾಧ್ಯ ಇಲ್ಲ ಅನ್ನೋದು ಅರ್ಥ ಆಗಿದೆ. ಕಟ್ಟ ಹಿಂದೂ ಬಲವರ್ಧನೆಯ ತಂತ್ರ ಈಗ ಬದಿಗೆ ಸರಿದಿದೆ. ಕ್ರಿಶ್ಚಿಯನ್ರನ್ನ ತಲುಪುವಂತ ಅದರ ಆಟ ಕೂಡ ಈಗ ಮುಗಿದಿದೆ. ಎಲ್ಲಾ ಆಟಗಳನ್ನ ಸೋತ ಬಳಿಕ ಈಗ ಅದು ಮುಸ್ಲಿಮರ ಕಡೆಗೆ ನೋಡ್ತಾ ಇದೆ. ಆದ್ರೆ ಅದರ ಈ ತಂತ್ರ ಹಲವು ಅನುಮಾನಗಳನ್ನೇ ಹುಟ್ಟುಹಾಕಿದೆ. ಇಲ್ಲಿ ಮೊದಲನೇದಾಗಿ ಈ ಅಭಿಯಾನದ ನೇತೃತ್ವವನ್ನು ವಹಿಸಿರುವಂತಹ ಕೇರಳಕ್ಕೆ ರಾಜಕೀಯವಾಗಿ ಹೊರಗಿನವರಾದಂತಹ ರಾಜೀವ್ ಚಂದ್ರಶೇಖರ್ ಅವರು ಕಾರ್ಪೊರೇಟ್ ರಾಜಕೀಯ ಶೈಲಿಯ ರಾಜಕಾರಣಿ. ಮತ್ತೆ ಅವ್ರ ನೇತೃತ್ವದ ಈ ಯೋಜನೆ ನಿಜವಾದ ಸಾಮಾಜಿಕ ಆಶಯಕ್ಕಿಂತಾನೂ ಹೆಚ್ಚಾಗಿ ಬಿಜೆಪಿಯ ಮತ್ತೊಂದು ಪ್ರಚಾರದ ಹಾಗೆ ಕಾಣುತ್ತೆ. ರಾಜ್ಯದ ಬಿಜೆಪಿ ನಾಯಕರಾದಂತಹ ಡಾಕ್ಟರ್ ಅಬ್ದುಲ್ ಸಲಾಂ ಮತ್ತೆ AB Abdul ಕುಟ್ಟಿ ಅವರನ್ನ ಮುಂಚೂಣಿಯಲ್ಲಿ ಇರಿಸಲಾಗ್ತಾ ಇದೆ. ಅವರಿಬ್ಬರ ವೈಯಕ್ತಿಕ ಅರ್ಹತೆ ಏನೇ ಇದ್ರೂ ಕೂಡ ಅಸಾಧ್ಯ ಹೊರೆಯನ್ನ ಅವ್ರ ಮೇಲೆ ಹೊರಿಸಲಾಗಿದೆ. ಯಾವುದು ಬಿಜೆಪಿಯ ಪಾಲಿಗೆ ಪ್ರತಿಕೂಲ ಅಂತ ಆಗಿದೆಯೋ ಆ ಸಮುದಾಯ ಅದೇ ಬಿಜೆಪಿಯನ್ನ ಒಪ್ಕೊಳ್ಳುವಂತೆ ಮಾಡುವಂತ ಒಂದು ಕೆಲಸವನ್ನ ಅವ್ರ ಮೇಲೆ ಹೇರಲಾಗಿದೆ. ಮುಸ್ಲಿಂ ಸಮುದಾಯ ನಂಬದೇ ಇರುವಂತಹ ಪಕ್ಷದ ಏಜೆಂಟ್ಗಳನ್ನಾಗಿ ಈಗ ಅವರನ್ನ ನೋಡ್ಲಾಗ್ತಾ ಇದೆ. ಆದ್ರೆ ಮುಸ್ಲಿಂ ಸಮುದಾಯ ಡಾಕ್ಟರ್ ಸಲಾಂ ಅವರ ಮಾತುಗಳನ್ನ ಗೌರವದಿಂದಾನೇ ಕೇಳಿಸ್ಕೊಳ್ಬಹುದು. ಆದ್ರೂ ಕೂಡ ಅದೇ ಬಿಜೆಪಿ ಕೆ ಸುರೇಂದ್ರನ್ ಇಡೀ ಸಮುದಾಯದ ಬಗ್ಗೆ ಮಾಡಿದಂತಹ ಅಪಪ್ರಚಾರವನ್ನ ಮರೆಯೋದಿಕ್ ಸಾಧ್ಯ ಇದೆಯಾ? ಹಾಗೆ ಮುಸ್ಲಿಂ ಸಮುದಾಯವನ್ನ ಅವಮಾನಿಸಿದ ಮೇಲೆ ಅವರು ಕ್ಷಮೆ ಯಾಚಿಸಿದ್ದಾರಾ ಅಥವಾ ಪಕ್ಷ ಅವರನ್ನ ಹೊರ ಹಾಕಿದೆಯಾ? ಪ್ರಚೋದನಕಾರಿ ಮುಸ್ಲಿಂ ವಿರೋಧಿ ಮಾತಾಡ್ತಾನೆ ರಾಜಕೀಯವಾಗಿ ಬದುಕುಳಿದಿರುವಂತಹ PC George ಅನ್ನ ಬರಮಾಡಿಕೊಂಡಿರುವಂತಹ ಬಿಜೆಪಿಯ ಮೇಲೆ ಮುಸ್ಲಿಂ ಸಮುದಾಯಕ್ಕೆ ಹೇಗೆ ನಂಬಿಕೆ ಹುಟ್ಟೋದಿಕ್ ಸಾಧ್ಯ ಇದೆ? ಕೇರಳ ಮುಸ್ಲಿಂ ಸಮುದಾಯ ರಾಜಕೀಯವಾಗಿ ಜಾಗೃತವಾಗಿರುವಂಥದ್ದು. ದೇಶದಲ್ಲಿ ಬಿಜೆಪಿ ಏನ್ ಮಾಡ್ತಾ ಇದೆ ಅನ್ನೋದು ಅದಕ್ಕೆ ತಿಳಿಯದೇ ಇರೋದೇನಲ್ಲ.
ಬಿಜೆಪಿ ಹೇಗೆ ಉತ್ತರ ಭಾರತದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳನ್ನ ಕಸಿತಾ ಇದೆ, ಹೇಗೆ ಬುಲ್ಡೋಸರ್ ಅನ್ನ ಅವ್ರ ಮೇಲೆ ಬಳಸ್ತಾ ಇದೆ, ಮತ್ತೆ ಮುಸ್ಲಿಮರ ಮೇಲಿನ ಹಿಂಸಾಚಾರದ ಬಗ್ಗೆ ಹೇಗೆ ಬಿಜೆಪಿ ಕಿವುಡಾಗಿದೆ, ಇದೆಲ್ಲವೂ ಕೂಡ ಅದಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ಹೀಗಿರುವಾಗ ಕೇರಳ ಬಿಜೆಪಿ ಮಲಪುರಂನಲ್ಲಿ ಮುಸ್ಲಿಂ ಸಮುದಾಯದ ನಂಬಿಕೆ ಗಳಿಸೋದಕ್ಕೆ ಹೇಗೆ ಸಾಧ್ಯ ಇದೆ? ಬಿಜೆಪಿಯ ಸಂಪೂರ್ಣ ಪ್ರಚಾರ ವಿಕಸಿತ ಕೇರಳ ಅನ್ನುವಂತಹ ಘೋಷಣೆಯ ಸುತ್ತ ಇದೆ. ಇದೆಲ್ಲ ನಾಟಕ ಅಭಿವೃದ್ಧಿಯನ್ನೇ ಕಾಣದೇ ಇರುವಂತಹ ಉತ್ತರದ ಯಾವುದಾದ್ರೂ ರಾಜ್ಯಗಳಲ್ಲಿ ನಡಿಬಹುದೇನೋ, ಆದ್ರೆ ಕೇರಳದಲ್ಲಿ ಅದು ಬಹುತೇಕ ಹಾಸ್ಯಾಸ್ಪದವಾಗಿದೆ ಮತ್ತೆ ನಿಷ್ಪ್ರಯೋಜಕವಾಗಿದೆ. ಕೇರಳಕ್ಕಿಂತ ಉತ್ತಮ ಆರೋಗ್ಯ ರಕ್ಷಣೆ, ಶಿಕ್ಷಣ ಅಥವಾ ಸಾಮಾಜಿಕ ಭದ್ರತೆ ಹೊಂದಿರುವಂತಹ ಒಂದೇ ಒಂದು ಬಿಜೆಪಿ ಆಡಳಿತದ ರಾಜ್ಯವನ್ನ ಅದು ತೋರಿಸೋದಿಕ್ಕೆ ಸಾಧ್ಯ ಇದೆಯಾ? ಹೀಗಿರುವಾಗ ಅದು ಕೇರಳಿಗರಿಗೆ ಯಾವೊಂದು ಅಭಿವೃದ್ಧಿ ಮಾದರಿಯನ್ನ ನೀಡಬಲ್ಲದು? ಹೀಗಾಗಿ ಇದು ವಿಫಲವಾಗೋದು ಪಕ್ಕಾ ಅನ್ನೋದಾದ್ರೆ ಅದರ ಪರಿಣಾಮಗಳೇನು? ಹಾಗಾದ್ರೆ LDF ಮತ್ತೆ UDFಗೆ ಈ ನಡೆ ರಾಜಕೀಯವಾಗಿ ಲಾಭ ಆಗ್ಲೂಬಹುದು. ಅವೆರಡು ಬಿಜೆಪಿಯ ಈ ಡಬಲ್ ಸ್ಟ್ಯಾಂಡರ್ಡ್ ಆಟವನ್ನೇ ಜನರ ಮುಂದಿಡಬಹುದು. UDF ಮತ್ತೆ ಅದರ ಪ್ರಮುಖ ಪಾಲುದಾರ IUMLಗೆ ಇದು ಸಮರ್ಥನೆಗೆ ಒಂದು ಅಸ್ತ್ರ ಆಗಲಿದೆ. ಅಲ್ಪಸಂಖ್ಯಾತರ ಹಿತಾಸಕ್ತಿಗಳನ್ನ ರಕ್ಷಿಸುವಂತಹ ಸಾಮರ್ಥ್ಯ ಇರುವಂತಹ ಏಕೈಕ ಸ್ಥಿರ ಜಾತ್ಯತೀತ ಶಕ್ತಿ ತಾನ್ ಅನ್ನೋದನ್ನ ಅದು ಈಗ ಬಹಳ ಸ್ಪಷ್ಟವಾಗಿ ಹೇಳ್ಕೊಳ್ಳುತ್ತೆ. ಆ ಕಡೆಗೆ LDF ಕೂಡ ಪ್ರಯೋಜನವನ್ನ ಪಡೆಯುತ್ತೆ. UDF ಆಗ್ಲಿ LDF ಆಗ್ಲಿ ಮುಸ್ಲಿಮರನ್ನ ಓಲೈಸೋದಿಕ್ಕೆ ರಾಜಕಾರಣವನ್ನ ಮಾಡ್ತಾ ಇದ್ದಾರೆ, ಹಿಂದೂಗಳನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನುವಂಥ ಬಿಜೆಪಿಯ ವಾದನೆ ಈಗ ನಿರರ್ಥಕವಾಗುತ್ತೆ. ಯಾಕಂದ್ರೆ ಈಗ ಬಿಜೆಪಿ ನಾಯಕರೇನೆ ಮುಸ್ಲಿಮರ ಮನೆ ಬಾಗಿಲಿಗೆ ಹೋಗಿ ನಿಲ್ಲುವಾಗ ಕಾಂಗ್ರೆಸ್ ಅನ್ನಾಗ್ಲಿ ಅಥವಾ ಎಡಪಕ್ಷವನ್ನಾಗ್ಲಿ ಓಲೈಕೆ ಬಗ್ಗೆ ಬಿಜೆಪಿ ಏನಂತ ದೂರುತ್ತೆ? ಬಿಜೆಪಿ ಅವಕಾಶವಾದಿ ಮತ್ತೆ ತತ್ವರಹಿತ ಪಕ್ಷ ಆಗಿದ್ದು ಅಧಿಕಾರವನ್ನ ಪಡೆಯೋದಿಕ್ಕೆ ಯಾರಿಗಾದ್ರೂ ಏನ್ ಬೇಕಾದ್ರೂ ಹೇಳೋದಕ್ಕೆ ಸಿದ್ಧವಾಗಿದೆ ಅನ್ನೋದನ್ನ ಈಗ ಎಡರಂಗ ಪ್ರತಿಪಾದಿಸಲಿದೆ. ಬಿಜೆಪಿಯ ಈ ಆಟಕ್ಕೆ ವಿರುದ್ಧವಾಗಿ LDF ತನ್ನ ಸೈದ್ಧಾಂತಿಕ ಶುದ್ಧತೆಯ ಬಗ್ಗೆ ಜನರಿಗೆ ಇನ್ನಷ್ಟು ಮನವರಿಕೆ ಮಾಡಿಕೊಡೋದಕ್ಕೆ ಇದು ಅವಕಾಶವನ್ನ ಒದಗಿಸಿದೆ. ಹೀಗಾಗಿ ಬಿಜೆಪಿಯ ಈ ಯೋಜನೆಯಿಂದ ಕೊನೆಗೆ ಬಿಜೆಪಿಗೇನೆ ಅಪಾಯ ಎದುರಾಗಲಿದೆ. ನೆಲೆ ಕೊಟ್ಟವರಿಗೇನೆ ದ್ರೋಹ ಮಾಡುವಂತಹ ಬಿಜೆಪಿ ನೀತಿ ಇಲ್ಲಿಯೂ ಕಡೆಗೆ ಪ್ರಯೋಜನವಾಗಲಿದೆ ಅನ್ನುವಂಥ ಅನುಮಾನ ಇಲ್ಲದೇ ಇಲ್ಲ. ಬಿಜೆಪಿ 10ರಿಂದ 15% ಮತಪಾಲು ವಿಕಸಿತ್ ಕೇರಳ ಮೂಲಕ ಬಂದಿದ್ದಲ್ಲ, ಅದು ಮೋದಿ ಎಫೆಕ್ಟ್, ಲವ್ ಜಿಹಾದ್ ನಿರೂಪಣೆ ಮತ್ತೆ ಶಬರಿಮಲೆ ಆಂದೋಲನದ ಸಮಯದಲ್ಲಿನ ಅದರ ಕೋಮುವಾದಿ ಆಟದಿಂದ ಬಂದಿದ್ದು. ಮತ್ತೆ ಅವರೆಲ್ಲ ಬಿಜೆಪಿ ಅಲ್ಪಸಂಖ್ಯಾತ ವಿರೋಧಿ ಮತ್ತೆ ಕಮ್ಯುನಿಸ್ಟ್ ವಿರೋಧಿ ನಿಲುವುಗಳಿಂದಾಗಿನೇ ಆಕರ್ಷಿತರಾದಂತಹ ಮತದಾರರು. ಕೇರಳದ ಕ್ರೈಸ್ತರ ಒಂದು ವರ್ಗ ಬಿಜೆಪಿ ಕಡೆಗೆ ಒಲವನ್ನ ಬೆಳೆಸ್ಕೊಳ್ಳೋದಿಕ್ಕೂ ಕೂಡ ಮುಸ್ಲಿಮರ ರಾಜಕೀಯ ಪ್ರಾಬಲ್ಯದ ವಿರುದ್ಧದ ಬಿಜೆಪಿಯ ನೀತಿನೇ ಕಾರಣ ಆಗಿತ್ತು. ಈಗ ಅದೇ ಬಿಜೆಪಿ ಮುಸ್ಲಿಮರ ಮನೆ ಬಾಗಿಲಿಗೆ ಹೋಗಿ ನಿಂತ್ರೆ ಬಿಜೆಪಿ ಕಡೆಗೆ ವಾಲಿದಂಥ ಆ ಕ್ರೈಸ್ತರು ಏನ್ ಮಾಡ್ತಾರೆ ಪಾಪ? ಈಗ ಈ ಹಿಂದೆ ಮುಸ್ಲಿಮರಿಂದ ಬೆದರಿಕೆಯ ವಿರುದ್ಧ ಜಾಗರೂಕರಾಗಿರೋದಕ್ಕೆ ಕೇಳ್ಕೊಂಡಿದ್ದವರು ಈಗ ಅದೇ ಸಮುದಾಯದೊಂದಿಗೆ ವಿಶ್ವಾಸವನ್ನ ಬೆಳೆಸೋದಿಕ್ಕೆ ಹೊರಟಿರೋದೇನೆ ಹಾಸ್ಯಾಸ್ಪದವಾಗಿದೆ. ರಾಜೀವ್ ಚಂದ್ರಶೇಖರ್ ಈಗಾಗಲೇ ಕ್ರಿಶ್ಚಿಯನ್ರನ್ನ ಒಲಿಸ್ಕೊಳ್ಳೋದಿಕ್ಕೆ ಹೋಗಿ ಸಂಘ ಪರಿವಾರದ ವಿರೋಧವನ್ನ ಎದುರಿಸಿದ್ದಾರೆ. ಈಗ ಮುಸ್ಲಿಮರ ವಿಶ್ವಾಸ ಗಳಿಸುವಂತಹ ಅವ್ರ ಆಟಕ್ಕೂ ಇನ್ನಷ್ಟು ವಿರೋಧ ಖಂಡಿತವಾಗ್ಲೂ ಬರುತ್ತೆ.
ಕೇರಳದಲ್ಲಿ ಮುಸ್ಲಿಮರು ವಿಶ್ವಾಸ ಗಳಿಸೋದಕ್ಕೆ BJP ಹೊರಡುವಾಗ ಉತ್ತರ ಭಾರತದಲ್ಲಿ ಮುಸ್ಲಿಮರ ವಿರುದ್ಧದ ರಾಜಕೀಯದಿಂದಾನೇ ಮತ ಹಾಗೆ ಅಧಿಕಾರವನ್ನ ಗಳಿಸ್ತಾ ಇರುವಂತಹ BJP ನಾಯಕರು ತಮ್ಮ ಬೆಂಬಲಿಗರಿಗೆ, ಕಾರ್ಯಕರ್ತರಿಗೆ ಈಗ ಪಾಪ ಏನಂತ ಉತ್ತರ ನೀಡ್ಬೇಕು ಅವರೆಲ್ಲ? ನಮಗೆ ಮುಸ್ಲಿಮರ ಮತ ಬೇಡ ಅಂತ ಘೋಷಿಸಿನೇ MLA ಎಂಪಿಗಳಾಗಿರುವಂತಹ ಉತ್ತರದ ಅಥವಾ ಕರ್ನಾಟಕದ BJP ನಾಯಕರು ಈಗ ಏನ್ ಹೇಳಬೇಕು? ಬಿಜೆಪಿಯ ನಿಜವಾದ ಸಿದ್ಧಾಂತ ಏನು? ಅದು BJP ನಾಯಕ ಮುಸ್ಲಿಂ ದ್ವೇಷಿ PC George ಪ್ರಚಾರ ಮಾಡ್ತಾ ಇರೋದು ಅಥವಾ ಈಗ BJP ನಾಯಕ ಡಾಕ್ಟರ್ ಅಬ್ದುಲ್ ಸಲಾಂ ಮಾತಾಡ್ತಾ ಇರೋದು? ಬಿಜೆಪಿಯ ಮಹಾನಾಯಕ ಪ್ರಧಾನಿ ಮೋದಿ ಅವರೇನೆ ಗಲಭೆಕೋರರನ್ನ ಅವರು ಉಡುಪುಗಳಿಂದ ಗುರುತಿಸಬಹುದು, ಹಿಂದೂಗಳ ಸವಲತ್ತುಗಳನ್ನ ಹೆಚ್ಚು ಮಕ್ಕಳಿರೋರಿಗೆ ಕೊಡ್ಲಾಗತ್ತೆ, ಅವರು ನುಸುಳುಕೋರರು, ಮೊಘಲ್ ಮನಸ್ಥಿತಿ ಅಂತೆಲ್ಲ ಮಾತಾಡುವಾಗ ಕೇರಳದ ಸ್ಥಳೀಯ BJP ನಾಯಕರು ಮುಸ್ಲಿಮರ ಮನೆಗೆ ಹೋಗಿ ಈಗ ಅವ್ರು ಏನ್ ಹೇಳ್ತಾರೆ? ಇದೇ ಈಗ ಕೇರಳದಲ್ಲಿ BJP ಪಾಲಿನ ನಿಜವಾದ ಸಮಸ್ಯೆ ಆಗಿದೆ. ವೀಕ್ಷಕರ, ಈ ಕುರಿತು ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.